ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಮಾಡಿದ್ರು ಸಹ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಹಾಗಾಗಿ ಹೊಸ ಒಂದು ಕಪಟ ನಾಟಕವನ್ನ ಕರ್ನಾಟಕಕ್ಕೆ ಬಂದು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು ಇದರಿಂದ ಅವರು ಏನೂ ಕೂಡ ಸಾಧನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ನಾನು ಅವತ್ತು ಕೂಡ ಹೇಳಿದ್ದೇನೆ ಇವತ್ತು ಚುನಾವಣಾ ಆಯೋಗವ ಆಯೋಗವನ್ನ ದುರ್ಬಳಕೆ ಮಾಡಿಕೊಂಡಿದೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ನಾವಿವತ್ತು ಬಿಜೆಪಿ ಕರ್ನಾಟಕದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರುವಂತ ಅವಶ್ಯಕತೆ ಇರಲಿಲ್ಲ ಕಾಂಗ್ರೆಸ್ ಪಕ್ಷ ಅರವತ್ತಾರು ಸೀಟ್ ತೆಗೆದುಕೊಳ್ತಾ ಇತ್ತು ಬಿಜೆಪಿ ನೂರು ನೂರ ಮೂವತ್ತಾರು ಸ್ಥಾನದಿಂದ ರಾಜ್ಯದ ಅಧಿಕಾರಕ್ಕೆ ಎತ್ತಾ ಇದ್ವಿ ಮೂರು ಚುನಾವಣೆಗಳು ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಗೆಲ್ತಾ ಇತ್ತು ಮೂರರಲ್ಲೂ ಕಾಂಗ್ರೆಸ್ ಹ್ಯಾಕೆ ಗೆಲ್ತಾಗ್ರೆ ಇದು ಮೂರ್ಖತನದ ಪರಮಾವಧಿ ಒಂದು ರೀತಿ ಕಾಂಗ್ರೆಸ್ ಪಕ್ಷ ಮೂರ್ಖರ ಪಕ್ಷ ಆಗಿದೆ ಈ ರೀತಿ ಚುನಾವಣಾ ಆಯೋಗವನ್ನು ನಾವು ಚುನಾವಣಾ ಆಯೋಗದ ಬಗ್ಗೆನೂ ಕೂಡ ಅನುಮಾನ ಸುಪ್ರೀಂ ಕೋರ್ಟು ಮತ್ತೊಂದು ಅದ್ರ ಬಗ್ಗೆನು ಅನುಮಾನ ನಾನು ಇವತ್ತು ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತೇನೆ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೇನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೇನೆ ಏನು ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಇದೆ ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಇದೆ ಅಂತ ಹೇಳ್ತಿರಲ್ಲ ಹೋಗಿ ನ್ಯಾಯ ನ್ಯಾಯಾಲಯದಲ್ಲಿ ಸಲಸ ನಿಮಗೆ ಏನೇ ಅನುಮಾನಗಳಿದ್ರೆ ಸುಪ್ರೀಂ ಕೋರ್ಟ್ ಅಥವಾ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಹತ್ತೊಂಬತ್ತು ಸ್ಥಾನ ಬಿಜೆಪಿ ಜೆಡಿಎಸ್ ಹತ್ತೊಂಬತ್ತು ಸಾಲ ನಾವು ಗೆದ್ದಿದ್ದೇವೆ ಹಾಗಾದ ರಾಯಚೂರಲ್ಲಿ ಹೇಗೆ ಗೆಲ್ತು ಕಾಂಗ್ರೆಸ್ ಪಕ್ಷ ದಾವಣಗೆರೆಲ್ಲಿ ಹೇಗೆ ಗೆಲ್ತು ಹಾಗಾದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಹುಚ್ಚಾಟ ಆಡಿಕೊಂಡು ರಂಪಾಟ ಮಾಡಿಕೊಂಡು ಒಂದು ಸಂವಿಧಾನಿಕ ಸಂಸ್ಥೆಗಳ ಬಗ್ಗೆನೂ ಕೂಡ ಅನುಮಾನವನ್ನ ವ್ಯಕ್ತಪಡಿಸಿ ಇದು ಒಂದು ರೀತಿ ಅಪಾಯಕಾರಿ ಬೆಳವಣಿಗೆ ನಾನು ಅವತ್ತು ಕೂಡ ಮೊನ್ನೆ ಹೇಳಿದ್ದೇನೆ ಅಪಾಯಕಾರಿ ಬೆಳವಣಿಗೆ ಅದು ಈ ರೀತಿ ದೇಶದ ಜನರಲ್ಲಿ ರಾಜ್ಯದ ಜನರಲ್ಲಿ ಈ ಸಂವಿಧಾನಿಕ ಸಂಸ್ಥೆಗಳ ಬಗ್ಗೆ ಅನುಮಾನವನ್ನು ಅನುಮಾನವನ್ನ ಕೆಲಸ ಕಾಂಗ್ರೆಸ್ ಪಕ್ಷವರೇನು ಮಾಡಕ್ ಕೊಟ್ಟಿದಾರಲ್ಲ ರಾಹುಲ್ ಗಾಂಧಿ ಅವರೇನು ಮಾಡಕ್ ಹೊರಟಿದಾರಲ್ಲ ಖಂಡಿತ ಸರಿಯಲ್ಲ ಇದು ಅಕ್ಷಮ್ಯ ಅಪರಾಧ ನೋಡ್ತೇವೆ ನಾವು ಭಾರತೀಯ ಜನತಾ ಪಾರ್ಟಿ ಏನ್ ಕಡೆ ಕಟ್ಟೆ ಆಗ್ತಾರೆ ನಾಲ್ಕನೇ ಐದನೇ ತಾರೀಕು ನಾವು ನೋಡ್ತೇವೆ ಅದನ್ನು ಯಾವ ರೀತಿ ಮಾಡುವ ಯಾವ ರೀತಿ ನಾವು ಕೂಡ ಕಾರ್ಯತಂತ್ರ ನಾವು ಮಾಡ್ತೇವೆ ರ್ಯಾಲಿ ಮಾಡ್ತಾರೆ ಅಂತ ಇದೆ ಸರ್ ಅಥವಾ ಫ್ರೀಡಂ ಪಾರ್ಟಿಯಿಂದ ಚುನಾವಣಾ ಆಯೋಗದವರಿಗೆ ರ್ಯಾಲಿ ಮಾಡ್ತಾರೆ ಅಂತ ಎಲ್ಲಿಂದ ರ್ಯಾಲಿ ಮಾಡಿದ್ರು ಕೂಡ ಬೆಂಗಳೂರಿನ ಸಂಚಾರ ವ್ಯವಸ್ಥೆ ಅಭ್ಯಾಸ ಆಗುತ್ತೆ ಜನಕ್ಕೆ ತೊಂದರೆ ಆಗುತ್ತೆ ನಿಮಗೆ ರ್ಯಾಲಿಗೆ ಅವಕಾಶ ಕೊಡಲ್ಲ ಸರ್ ಭಾರತೀಯ ಜನತಾ ಪಾರ್ಟಿ ಮುಖ್ಯಮಂತ್ರಿ ಮನೆ ಮದ್ಗೆ ಆಗ್ತೇವೆ ಅಥವಾ ಯಾವುದೊಂದು ಹೋರಾಟ ಮಾಡ್ತೇವೆ ರೈತರ ಪರವಾಗಿ ಅಂತ ಹೇಳಿದ್ರೆ ಹೈಕೋರ್ಟ್ ಆರ್ಡರ್ ಕಾಪಿ ತೋರಿಸ್ತಾರೆ ಕಮಿಷನರ್ ಅವರು ಪೊಲೀಸ್ ಕಮಿಷನರ್ ಅವರು ಆರ್ ಎಸ್ ಎಲ್ಲಿಂದ ಎಲ್ಲಿ ಬೇಕಾದ್ರೆ ಪಾದಯಾತ್ರೆ ಮಾಡ್ಬೋದು ರಾಹುಲ್ ಗಾಂಧಿ ಎಲ್ಲಿಂದ ಬೇಕಾದ್ರೆ ಮೆರವಣಿಗೆ ಮಾಡ್ಬೋದು ಇದು ಖಂಡಿತ ಸರಿಯಲ್ಲ ಆ ರೀತಿ ಮೆರವಣಿಗೆ ಮತ್ತೊಂದು ಮಾಡೋದಕ್ಕೆ ನಮಗೊಂದು ಕಾನೂನು ಅವ್ರಿಗೊಂದು ಕಾನೂನು ಇರೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಅವಕಾಶ ಕೊಟ್ಟರೆ ನಾವು ಅದಕ್ಕೆ ನಾವು ಹೋರಾಟ ಮಾಡಿದ್ರು ನಾವು ಬೀದಿಗಳಿಂದ ಹೋರಾಟ ಮಾಡ್ತೇವೆ ಅದು ನಮ್ಮನ್ನು ತಡಿ ತಡೀತಕ್ಕಂಥ ಕೆಲಸ ಮಾಡಬಾರ್ದು ಯಾರಿಗೆ ಅವಕಾಶ ಪಡಬೇಕು ಅಂತ ಕಮಿಷನರ್ ನಿಮಗೆ ನೋಡಲಿ ಬರೋದು ವೆಯ್ಟ್ ಮಾಡೋಣ ತಡೆಗೂರು ಬರೋದೇ ಸದ್ದಿನ ಕಾತ್ರೆ ಆಗಿದೆ ಕಲೆಕ್ಟಿಸ್ಕೊಳ್ತಿರಲ್ಲ ಏನು ರಾಹುಲ್ ಗಾಂಧಿಯವ್ರು ನೋಡಿ ರಾಹುಲ್ ಗಾಂಧಿಯವರು ಹತಾಶ್ರಾಗಿದ್ದಾರೆ ದಿಕ್ಕುತ್ತೋತ್ತಾ ಇಲ್ಲ ಒಂದು ಕಡೆ ನ್ಯಾಷನಲ್ ಹರಾಲ್ಡ್ ಕೇಸಲ್ಲಿ ಬೀದಿಗೆ ಬಂದಿದ್ದಾರೆ ಬೇರೆ ಮೇಲೆ ಅವ್ರು ಇದ್ದಾರೆ ಇದಕ್ಕೆ ಹತಾಶರಾಗಿ ರಾಹುಲ್ ಗಾಂಧಿಯವರು ಯಾಕೆಂದ್ರೆ ದೇಶದ ಯಾವುದೇ ರಾಜ್ಯಕ್ಕೆ ಹೋದ್ರು ಕೂಡ ಅವ್ರಿಗೇನು ತೌಡೆ ಕಾಸಿನ ಕಿಮ್ಮತ್ತಿಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ ಡಿ ಕೆ ಶಿವಕುಮಾರ್ ಇದ್ದಾರೆ ಬಂದೊಂಚೂರು ಪುಂಗಿ ಪ್ರಯತ್ನ ಮಾಡ್ತಾರೆ ಬರ್ಲಿ ಬಂದು ಹೋರಾಟ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನಡುವೆ ಇವತ್ತೇನು ವ್ಯತ್ಯಾಸಗಳು ತಾವು ನೋಡ್ತಾ ಇದ್ದೀವಿ ಮೈಸೂರಿನಲ್ಲಿ ನಡೆದಂಥ ಕಾಂಗ್ರೆಸ್ ಪಕ್ಷದಲ್ಲ ಸಿದ್ದರಾಮಯ್ಯನವರ ಸಮಾವೇಶದಲ್ಲಿ ಸಾಧನಾ ಸಮಾವೇಶದಲ್ಲಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಅವರು ಏಕಾಂಗಿಯಾಗಿ ವೇದಿಕೆ ಬಿಟ್ಟು ನಡೆದು ಹೋಗಿರ್ತಕ್ಕಂಥ ತಾವು ನೋಡಿದ್ದೀವಿ ರಾತ್ರಿ ಡೆಲ್ಲಿಗೆ ಹೋದರು ಒಟ್ಟಾರೆಯಾಗಿ ಆಡಳಿತ ಪಕ್ಷದಲ್ಲಿ ಶಾಸಕರ ಮಧ್ಯೆ ಇರತಕ್ಕಂಥ ಒಂದು ವ್ಯತ್ಯಾಸ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿಶ್ವಾಸ ಇವತ್ತು ಕಳೆದೋಗಿದೆ ಮುಖ್ಯಮಂತ್ರಿಗಳು ಕೂಡ ವಿಚಲಿತರಾಗಿ ಮತ್ತೆ ಶಾಸಕರನ್ನು ವಿಶ್ವಾಸ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಐವತ್ತು ಕೋಟಿ ರೂಪಾಯಿ ಅನುದಾನ ಎಲ್ಲಿ ಬಿಡುಗಡೆ ಮಾಡಿದ ಸ್ವಾಮಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೇಳಿ ಆಗಲೇ ಒಂದು ವಾರ ಕಳೀತಾ ಬಂತು ಇವತ್ತು ಕೂಡ ಐವತ್ತು ಕೋಟಿ ರೂಪಾಯಿ ಎಲ್ಲೂ ಕೂಡ ಯಾವುದೇ ಆಡಳಿತ ಪಕ್ಷ ಶಾಸಕರಿಗೆ ಐವತ್ತು ಕೋಟಿ ರಿಲೀಸ್ ಆಗಿಲ್ಲ ಇನ್ನು ವಿರೋಧ ಪಕ್ಷದವ್ರಿಗೆ ಇಪ್ಪತ್ತೈದು ಕೋಟಿ ಅಂತೇಳಿ ಓ ಅಪ್ಪಗಳು ಅದು ಕೂಡ ಯಾರಿಗೂ ಕೂಡ ಕೊಟ್ಟಿಲ್ಲ ಒಟ್ಟಾರೆಯಾಗಿ ಮುಂದಿನ ದೀಪಾವಳಿ ದೀಪಾವಳಿ ಧಮಾಕ ಕರ್ನಾಟಕದ ಕರ್ನಾಟಕದಾಗ್ತಕ್ಕಂಥದ್ದು ಸತ್ಯ ನಾವು ಭಾಳ ದಿನಗಳಿಂದ ಹೇಳ್ತಾ ಇದ್ದೀವಿ ಈ ಬಿ ಜೆ ಪಿಯವರಿಗೆ ಕೆಲಸ ಇಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು ಮಾಧ್ಯಮದ ಸ್ನೇಹಿತರಿಗೆ ಆದರೆ ಶಾಸಕರು ಇವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ವಿಧಾನಸೌಧದ ಮೊಗಸಾಲೆಗಳಲ್ಲಿ ಏನು ಬರ್ತಾ ಇರ್ತಕ್ಕಂಥ ವಿಚಾರಗಳು ನೋಡಿದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಇವತ್ತು ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಿಲ್ಬೋದು ಆದರೆ ಇಲ್ಲಂತೂ ಯುದ್ಧ ಪ್ರಾರಂಭ ಆಗ್ತದೆ ಇಷ್ಟಂತೂ ಸತ್ಯ ಥ್ಯಾಂಕ್ ಯು